ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ರಾಜ್ಯದ ಪಾಲಿಕೆ ಅಧಿಕಾರಿಗಳು, ಸಿಬ್ಬಂದಿಗಳು ಇವತ್ತು ಸಾಮೂಹಿಕ ರಜೆಯನ್ನು ಹಾಕಿ Bengaluru ಚಲೋಗೆ ಕರೆಯನ್ನ ನೀಡಿದ್ದಾರೆ. ಸಾಂಸ್ಕೃತಿಕ ನಗರಿ Mysuru ಇನ Mysuru Mahanagarapalike ಅಧಿಕಾರಿಗಳು, ಸಿಬ್ಬಂದಿಗಳು ಈ ಬಂದ್ಗೆ ಸಂಪೂರ್ಣವಾದಂತಹ ಬೆಂಬಲವನ್ನು ನೀಡಿದ್ದಾರೆ. ನಾನೀಗ Mysuru ಇನ Mahanagarapalike ಬಳಿ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ಇವತ್ತು Mysuru ಮಹಾನಗರ ಪಾಲಿಕೆಯಿಂದಲೂ ಸಹ ಅಧಿಕಾರಿಗಳು, ಸಿಬ್ಬಂದಿಗಳು Bengaluru ಚಲೋ ಏನಿದೆ ಅದಕ್ಕಾಗಿ Mysuru ನಗರ ಪಾಲಿಕೆಯ ಮುಂಭಾಗದಿಂದ ಬಸ್ನ ಮೂಲಕವಾಗಿ Bengaluru ಇಗೆ ತೆರಳ್ತಾ ಇದ್ದಾರೆ. ಇವತ್ತು ಎಲ್ಲ ಸಿಬ್ಬಂದಿಗಳು, ಅಧಿಕಾರಿಗಳು ಸಾಮೂಹಿಕ ರಜೆಯನ್ನು ಹಾಕಿದ್ದಾರೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು. ಯಾಕಂದರೆ ಸಾಕಷ್ಟು ದಿನಗಳಿಂದ ನಾವು ಆ ಬೇಡಿಕೆಗಾಗಿ ಮನವಿಯನ್ನು ಸಲ್ಲಿಸ್ತಾ ಇದ್ದೋ, ಆದರೆ ಸರ್ಕಾರ ಮನವಿಗೆ ಸ್ಪಂದಿಸ್ತಾ ಇಲ್ಲ. ಹೀಗಾಗಿ ಪ್ರತಿಭಟನೆಯ ಹಾದಿಯನ್ನು ಹಿಡಿದಿದ್ದೇವೆ. ಸಾಮೂಹಿಕ ರಜೆಯನ್ನು ಹಾಕಿ ಒಂದು ರೀತಿಯಾಗಿ ಇವತ್ತು ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಗಳು ಸಹ ಒಂದು ಅಘೋಷಿತ ಬಂದ್ ವಾತಾವರಣದಲ್ಲಿರ್ತದೆ. ಯಾಕಂದರೆ ಅಧಿಕಾರಿಗಳು, ಸಿಬ್ಬಂದಿಗಳು ಸೇರಿದಂತೆ ಎಲ್ಲರೂ ಸಹ ಸಾಮೂಹಿಕ ರಜೆಯನ್ನು ಹಾಕಿದ್ದಾರೆ. ಮತ್ತು ಇಲ್ಲಿಂದ ನೇರವಾಗಿ Bengaluru ಇಗೆ ತೆರಳಿ ಅಲ್ಲಿ Freedom Park ನಲ್ಲಿ ಪ್ರತಿಭಟನೆಯನ್ನು ಮಾಡಿ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಸಾಕಷ್ಟು ದಿನಗಳಿಂದ ಬೇರೆ ಬೇರೆ ಬೇಡಿಕೆಗಳನ್ನು ನಾವು ಸರ್ಕಾರದ ಮುಂದಿಟ್ಟಿದ್ವು, ಆದರೆ ಆ ಬೇಡಿಕೆಗಳಿಗೆ ಸ್ಪಂದಿಸ್ತಾ ಇಲ್ಲ. ಹೀಗಾಗಿ ಪ್ರತಿಭಟನೆಯ ಹಾದಿಯನ್ನು ತುಳಿದಿದ್ದೇವೆ. ಹೀಗಾಗಿ ಪ್ರತಿನಿತ್ಯ ಕೆಲಸ ಮಾಡುವಂಥ ನಮಗೆ ಭರವಸೆಗಳು ಮಾತ್ರ ಸಿಕ್ಕಿತ್ತು. ಹೀಗಾಗಿ ಈ ಬಾರಿ ಆ ಒಂದು ಏನು ಭರವಸೆಯನ್ನು ನೀಡಿದ್ರು, ನಮ್ಮ ವಿವಿಧ ಬೇಡಿಕೆಗಳಿದ್ದಾವೆ, ಆ ಬೇಡಿಕೆಗಳು ಈಡೇರುವವರೆಗೂ ಸಹ ನಾವು ಪ್ರತಿಭಟನೆಯನ್ನು ಮುಂದುವರಿಸ್ತೇವೆ. ಇದು ಆರಂಭ ಮಾತ್ರ ಅಂತೇಳಿ ಇವತ್ತು ನೀವು ನೋಡ್ತಾ ಇರ್ಬೋದು, ಬಸ್ಸಿನ ಮುಖಾಂತರವಾಗಿ Mysuru ಮಹಾನಗರ ಪಾಲಿಕೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಆ ಒಂದು ಏನು ಬೃಹತ್ ಪ್ರತಿಭಟನೆಗೆ ಕರೆಯನ್ನು ನೀಡಲಾಗಿದೆ. Bengaluru ಚಲೋ ಕಾರ್ಯಕ್ರಮ, ಅದಕ್ಕೆ ತೆರಳುವಂಥ ಕೆಲಸ ಆಗ್ತಾ ಇದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ Bengaluru ಇನ ತೆರಳ್ತಾರೆ. Bengaluru ಇನಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ವಾಪಸ್ ಆಗ್ತಾರೆ. ಇವತ್ತು ಸಂಪೂರ್ಣವಾಗಿ Mysuru ಮಹಾನಗರ ಪಾಲಿಕೆಯಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಸಹ ಸ್ಥಗಿತವಾಗಿವೆ. ಈ ಬಗ್ಗೆ ಮಾತಾಡಲಿಕ್ಕೆ ಪ್ರತಿಭಟನಾ ನಿರತರು ನಮ್ಮ ಜೊತೆಗಿದ್ದಾರೆ. ಸರ್, ಒಂದು ಕಡೆ ಈಗ ತಾವು ಸಾಕಷ್ಟು ಬೇಡಿಕೆಗಳನ್ನ ಸರ್ಕಾರಕ್ಕೆ ನೀಡಿದ್ರಿ, ಇವತ್ತು ಸಾಮೂಹಿಕ ರಜೆಯನ್ನು ಹಾಕಿ Bengaluru ಚಲೋವನ್ನು ನಡೆಸ್ತಾ ಇದ್ದೀರಿ.
ಹೌದು ಸರ್, ಇದು ಕರ್ನಾಟಕ ರಾಜ್ಯ Mahanagarapalike ನೌಕರರುಗಳ ಸಂಘಗಳ ಪರಿಷತ್ ವತಿಯಿಂದ ನಾವಿವತ್ತು ಕರೆ ಕೊಟ್ಟಿದ್ದೇವೆ ಮುಷ್ಕರ ಬಾರ್ ಪ್ರತಿಭಟನೆಗೆ. ಇವತ್ತು ಹತ್ತು ಮಹಾನಗರ ಪಾಲಿಕೆಗಳ ಪ್ರತಿನಿಧಿಗಳು, ಅಧಿಕಾರಿಗಳು, ನೌಕರರು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು Bengaluru ಇಗೆ ಜಮಾಯಿಸ್ತಾ ಇದ್ದಾರೆ. ನಮಗೆ ಬೃಹತ್ Bengaluru ಮಹಾನಗರ ಪಾಲಿಕೆಯು ಕೂಡ ನಮ್ಮ ಜೊತೆ ಸಾಥ್ ಕೊಟ್ಟಿದೆ. ಅದರ ನೇತೃತ್ವವನ್ನು ಎ ಅಮೃತರಾಜ್ರವರು, ರಾಜ್ಯಾಧ್ಯಕ್ಷರು, ಇವತ್ತು ಎಲ್ಲ ವ್ಯವಸ್ಥಿತವಾಗಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಇವತ್ತು ಎಲ್ಲ ರಾತ್ರಿಯೇ Belagavi, Shivamogga, ಬ Mangaluru ಮತ್ತು ಗುಲ್ಬರ್ಗ, ಬೆಳ ಬಳ್ಳಾರಿ ಮಹಾನಗರ ಪಾಲಿಕೆಯಿಂದ ನಿನ್ನೆ ನೈಟೇ ಕೂಡ ಎಲ್ಲರೂ ಕೂಡ Bengaluru ಕಡೆ ಧಾವಿಸಿದ್ದಾರೆ.
ಈಗ ಏನೆಲ್ಲ ಬೇಡಿಕೆಗಳನ್ನು ತಾವು ಮುಂದಿಟ್ಟಿದ್ದೀರಿ ಅಂತ?
ನಮಗೆ ಪ್ರಮುಖವಾಗಿ ಏಳನೇ ವೇತನ ಆಯೋಗ ಏನು ಸರ್ಕಾರಿ ರಾಜ್ಯ ಸರ್ಕಾರಿ ನೌಕರರಿಗೆ ಜಾರಿ ಕೊಟ್ಟಿದ್ದಾರೆ, ಅದರ ಸಂಪೂರ್ಣ ವೇತನ ಅನುದಾನವನ್ನು ರಾಜ್ಯ ಸರ್ಕಾರವೇ ಭರಿಸಬೇಕಾಗಿತ್ತು. ಈ ಹಿಂದೆ ನಮಗೆ ಎಸ್ ಎಫ್ ಸಿ ಅನುದಾನದಿಂದ ಶೇಕಡ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ವೇತನ ಅನುದಾನ ಕೊಡ್ತಾಯಿದ್ರು. ಈಗ ಅದನ್ನು ಶೇಕಡ ಎಂಬತ್ತಕ್ಕೆ ಕಡಿತಗೊಳಿಸಿ ಇನ್ನು ಇಪ್ಪತ್ತು ಪರ್ಸೆಂಟು ಮಹಾನಗರ ಪಾಲಿಕೆಯ ಸ್ವಂತ ಸಂಪನ್ಮೂಲದಿಂದ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಮಹಾನಗರ ಪಾಲಿಕೆಗಳಿಗೆ ತುಂಬ ಆರ್ಥಿಕ ಸಂಕಷ್ಟ ಎದುರಾಗಿದೆ. ಹಾಗಾಗಿ ಅದನ್ನು ಸಂಪೂರ್ಣ ಹಂಡ್ರೆಡ್ ಪರ್ಸೆಂಟ್ ಅವರೇ ಕೊಡಬೇಕು ಅಂತೇಳಿ ನಾವು ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ. ಎರಡನೇದು, ನಮಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಏನು K G I D, group insurance ಮತ್ತು ಜಿ ಪಿ ಎಫ್ ಇದೆ, ಇದನ್ನು ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ನಾವು ಸರ್ಕಾರದ ಮುಂದೆ ಹಲವಾರು ಬೇಡಿಕೆಗಳನ್ನ ಇಟ್ಟಿದ್ದೇವೆ. ಅದನ್ನು ಇದುವರೆಗೂ ರಾಜ್ಯ ಸರ್ಕಾರ ಈಡೇರಿಸಿಲ್ಲ. ಅದನ್ನು ಕೂಡ ಭಾಳ ಪ್ರಮುಖವಾಗಿ ನಾವು ಇಲ್ಲಿ ನಾವು ಮಂಡನೆ ಮಾಡ್ತಾ ಇದ್ದೇವೆ. ಮೂರನೇದಾಗಿ ನಾವು ಜ್ಯೋತಿ ಸಂಜೀವಿನಿ ಜ್ಯೋತಿ ಸಂಜೀವಿನಿ ಅದು ಕ್ಯಾಶ್ಲೆಸ್ ಪಾಲಿಸಿ ಅಂತೇಳಿ ಇದು ರಾಜ್ಯ ಸರ್ಕಾರಿ ನೌಕರರು ಕೊಟ್ಟಿದೆ. ಸ್ಥಳೀಯ ಸಂಸ್ಥೆ ನೌಕರಿಗೆ ಸರ್ಕಾರ ಒಂದು ರೀತಿಯಲ್ಲಿ ಮಲ್ತಾಯಿ ಧೋರಣೆ ತೋರ್ತಾ ಇದೆ. ಅದನ್ನು ಕೂಡ ಜಾರಿಗೊಳಿಸಬೇಕು ಅಂತೇಳಿ ನಾವು ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ.
ವಿವಿಧ ಬೇಡಿಕೆಗಳನ್ನು
ಇನ್ನು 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 ವಿವಿಧ ಬೇಡಿಕೆಗಳ ಜೊತೆ ಮುಂದೆ ಇಟ್ಕೊಂಡು ನಾವು ಕಾ ಇದನ್ನು ಇವತ್ತು ಕಾರ್ಯಕ್ರಮ ಮಾಡಿದ್ದೇವೆ. ಇದಕ್ಕೆ ಒಟ್ಟು ಐದು ಬಸ್ಗಳು ಹೊರಡ್ತಾ ತೆರಳ್ತಾ ಇದೆ Mysuru ಇಂದ.
ಈಗ ಸರಿ, ಈಗ Mysuru Mahanagarapalike ಸಹ ಸಂಪೂರ್ಣ ಬೆಂಬಲವನ್ನು ನೀಡಿದೆ. ಯಾವೆಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಭಾಗಿಯಾಗ್ತಾ ಇದ್ದಾರೆ? ಇವತ್ತು Mysuru Mahanagarapalike ಬಂದ್ ಆಗಿರ್ತಾ ಹೇಗೆ?
ಹೌದು ಸರ್, ಇವತ್ತು Mysuru ಮಹಾನಗರ ಪಾಲಿಕೆಯ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ನಮ್ಮ ಈ ಒಂದು ಹೋರಾಟಕ್ಕೆ ಬೆಂಬಲ ನೀಡ್ತಾ ಇದ್ದಾರೆ. Mysuru ಮಹಾನಗರ ಪಾಲಿಕೆಯಿಂದ ಇಂಜಿನಿಯರಿಂಗ್ ವಿಭಾಗ, ಆರೋಗ್ಯ ವಿಭಾಗ, ಆಡಳಿತ ವಿಭಾಗ ಮತ್ತು ಕಂದಾಯ ವಿಭಾಗ ಹಾಗೂ ನೀರು ಸರಬರಾಜು ಮತ್ತು ಒಳಚರಂಡಿ ವಿಭಾಗ, ವಿದ್ಯುತ್ ವಿಭಾಗ ಎಲ್ಲ ಸೇರಿದಂತೆ ಸುಮಾರು ನಾನ್ನೂರಿಂದ ಐನೂರು ಜನ ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಕಾರ್ಪೊರೇಷನ್ ಮುಂಭಾಗ ಉಳಿದ ಅಧಿಕಾರಿಗಳು ಸುಮಾರು ಒಂದು ಸಾವಿರ ಜನ ಇಲ್ಲಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಇವತ್ತು ಕೆಲಸ ಕಾರ್ಯಗಳು ಸ್ಥಗಿತ ಆಗ್ತದೆ.
ಕೆಲಸ ಕಾರ್ಯಗಳು ಸಂಪೂರ್ಣ ಸ್ಥಗಿತ ಆಗುತ್ತೆ. ಪೌರ ಕಾರ್ಮಿಕರ ಸಿಬ್ಬಂದಿಗಳು ಸಹ ಸಂಪೂರ್ಣ ಸಾಥ್ ಕೊಟ್ಟಿದ್ದಾರೆ. ಅವರು ಸಹ ನಮಗೆ ಸಂಘಟನೆಗಳು ಬೆಂಬಲ ಕೊಟ್ಟಿದ್ದಾರೆ ಸರ್.
ಮುಂದೆ ಈಗ ತಾವು ಇವತ್ತು Bengaluru ಚಲೋ ಮಾಡ್ತಾರೆ, ಮುಂದೆ ಯಾವ ರೀತಿ ಇರುತ್ತೆ ನಿಮ್ಮ ಹೋರಾಟಗಳು ಅಂತ?
ಸರಿ, ಇವತ್ತು ನಾವು Freedom Park ಲ್ಲಿ ಎಲ್ಲ ಮಹಾನಗರ ಹತ್ತು ಮಹಾನಗರ ಪಾಲಿಕೆಯ ಸುಮಾರು ಐದು ಸಾವಿರ ಜನ ನಾವು ಸೇರ್ತಾ ಇದ್ದೀವಿ. ಇವತ್ತು ಏನು ಸರ್ಕಾರ ನಮಗೆ ಭರವಸೆ, ನಾವು ಪ್ರತಿಭಟನೆ ಸಂದರ್ಭದಲ್ಲಿ ಸರ್ಕಾರ ಏನು ಸ್ಪಂದಿಸುತ್ತೆ ಅದನ್ನು ನಾವು ಕಾದು ನೋಡ್ತೀವಿ. ಅದ ನಂತರ ನಾವು ಸಾಯಂಕಾಲ ತೀರ್ಮಾನ ತಗೊಂಡು ಮುಂದುವರಿಸ್ತೀವಿ ಸರ್.
ಇದು ಪಾಲಿಕೆ ಸಿಬ್ಬಂದಿಯ ಮಾತು. ಏನು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಇವತ್ತು Bengaluru ಚಲೋಗೆ ಕರೆಯನ್ನ ನೀಡಿದ್ದಾರೆ. Mysuru ಮಹಾನಗರ ಪಾಲಿಕೆಯಿಂದಲೂ ಅಧಿಕಾರಿಗಳು, ಸಿಬ್ಬಂದಿಗಳು ತೆರಳುತ್ತಾ ಇದ್ದಾರೆ. ಅಷ್ಟೇ ಅಲ್ಲ, Mysuru Mahanagarapalike ಮುಂಭಾಗವೂ ಸಹ ಪ್ರತಿಭಟನೆ ನಡೀತದೆ. ಇವತ್ತು Mysuru ಮಹಾನಗರ ಪಾಲಿಕೆಯ ಸಂಪೂರ್ಣ ಕೆಲಸ ಕಾರ್ಯಗಳು ಸ್ಥಗಿತವಾಗಿರ್ತದೆ. ಇದು ಹೋರಾಟದ ಆರಂಭ ಮಾತ್ರ. ಸಂಜೆಯವರೆಗೂ ಸರ್ಕಾರದ ಸ್ಪಂದನೆ ನೋಡಿ ಮುಂದಿನ ಹೋರಾಟವನ್ನು ನಿರ್ಧರಿಸ್ತೇವೆ ಅನ್ನೋ ಒಂದು ಮಾತುಗಳನ್ನು ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, Mysuru.